ನ್ಯಾಟೋ ಮುಖ್ಯಸ್ಥರನ್ನ ಡ್ರಿಲ್ ಮಾಡಿದ್ದ ಭಾರತ, ನಿರ್ಬಂಧ ಬೆದರಿಕೆ ಹಾಕಿದ್ದ ಮಾರ್ಕ್ ರುಟ್ಟೆಗೆ ಪಂಚ್. ಸಾರ್ವಭೌಮ ನಿರ್ಧಾರ ಪ್ರಶ್ನಿಸದಂತೆ ಭಾರತದ ತಾಕೀತು.
Vijay Karnataka International ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನಾಗ್ ಹೆತ್ತೂರ್. ರಷ್ಯಾದೊಂದಿಗೆ ವ್ಯವಹರಿಸುವ ಭಾರತ, ಚೀನಾ ಮತ್ತು ಬ್ರೆಜಿಲ್ ದೇಶಗಳು ದ್ವಿತೀಯ ನಿರ್ಬಂಧವನ್ನ ಎದುರಿಸಬೇಕಾಗುತ್ತದೆ ಎಂಬ ನ್ಯಾಟೋ ಪ್ರಧಾನ ಕಾರ್ಯದರ್ಶಿ ಮಾರ್ಕ್ ರುಟ್ಟೆರವರ ಹೇಳಿಕೆಗೆ ಭಾರತ ತೀಕ್ಷ್ಣ ಪ್ರತಿಕ್ರಿಯೆ ನೀಡಿದೆ. ಭಾರತದ ಸಾರ್ವಭೌಮ ನಿರ್ಧಾರಗಳನ್ನ ಯಾರು ಪ್ರಶ್ನಿಸುವಂತಿಲ್ಲ ಎಂದು ಭಾರತ ಮಾರ್ಕ್ ರುಟ್ಟೆರವರ ರಟ್ಟೆ ಹಿಡಿದು ಹೇಳಿದೆ. ಉಕ್ರೇನ್ ಜೊತೆಗೆ ಯುದ್ಧದಲ್ಲಿ ನಿರತರಾಗಿರುವ ರಷ್ಯಾದೊಂದಿಗೆ ದ್ವಿಪಕ್ಷೀಯ ವ್ಯಾಪಾರ ಮಾಡುವ ಭಾರತ, ಚೀನಾ ಮತ್ತು ಬ್ರೆಜಿಲ್ಗೆ ನ್ಯಾಟೋ ಪ್ರಧಾನ ಕಾರ್ಯದರ್ಶಿ ಮಾರ್ಕ್ ರುಟ್ಟೆ ನಿರ್ಬಂಧದ ಬೆದರಿಕೆ ಹಾಕಿದ್ದರು. ಇದಕ್ಕೆ ನಿರೀಕ್ಷೆಯಂತೆ ತೀಕ್ಷ್ಣ ಪ್ರತಿಕ್ರಿಯೆ ನೀಡಿರುವ ಭಾರತ, ಯಾರನ್ನು ಪ್ರಶ್ನಿಸಬೇಕಾದವರು ಇನ್ಯಾರನ್ನೋ ಪ್ರಶ್ನಿಸುತ್ತಿದ್ದಾರೆ ಎಂದು ವ್ಯಂಗ್ಯವಾಡಿದೆ. ಅಲ್ಲದೆ ರಷ್ಯಾದೊಂದಿಗೆ ತನ್ನ ದ್ವಿಪಕ್ಷೀಯ ಸಂಬಂಧದಲ್ಲಿ ತಲೆ ಹಾಕದಂತೆಯೂ ಮಾರ್ಕ್ ರುಟ್ಟೆ ಅವರಿಗೆ ಭಾರತ ಎಚ್ಚರಿಸಿದೆ.
ದ್ವಿಮುಖ ನೀತಿ ಸಲ್ಲದು ಎಂದ ಭಾರತ, ಇಯು ಬಗ್ಗೆಯೂ ಇದೇ ಹೇಳಿಕೆ ನೀಡುವಂತೆ ಸವಾಲು. ಭಾರತದ ತಿರುಗೇಟಿಗೆ ಸುಸ್ತಾದ ನ್ಯಾಟೋ ಮುಖ್ಯಸ್ಥ.
ಭಾರತದ ಮೇಲೆ ದ್ವಿತೀಯ ನಿರ್ಬಂಧ ಹೇರುವುದಾಗಿ ಬೆದರಿಕೆ ಹಾಕಿರುವ ನ್ಯಾಟೋ ಮುಖ್ಯಸ್ಥ ಮಾರ್ಕ್ ರುಟ್ಟೆ ಯಾಕಾದರೂ ಇಂಥ ಹೇಳಿಕೆ ನೀಡಿದೆನೋ ಎಂದು ಯೋಚಿಸುತ್ತಿರಬೇಕು. ಯಾಕೆಂದರೆ ಭಾರತ ಅಂತಹ ತೀಕ್ಷ್ಣ ಪ್ರತಿಕ್ರಿಯೆಯನ್ನು ನೀಡಿದೆ. ರಷ್ಯಾ ವಿಷಯದಲ್ಲಿ ನ್ಯಾಟೋ ಮುಖ್ಯಸ್ಥರು ದ್ವಿಮುಖ ನೀತಿಯನ್ನ ಅನುಸರಿಸುತ್ತಿದ್ದಾರೆ ಎಂದು ಆರೋಪಿಸಿರುವ ಭಾರತ, ತನಗೆ ಹಾಕಲಾದ ನಿರ್ಬಂಧ ಬೆದರಿಕೆಗಳನ್ನ ಯುರೋಪಿಯನ್ ಒಕ್ಕೂಟಕ್ಕೂ ನೀಡಬೇಕು ಎಂದು ಸವಾಲು ಎಸೆದಿದೆ. ನಿಜ, ರಷ್ಯಾದಿಂದ ಭಾರತ ಕಡಿಮೆ ದರದಲ್ಲಿ ಕಚ್ಚಾ ತೈಲವನ್ನ ಆಮದು ಮಾಡಿಕೊಳ್ಳುತ್ತಿದೆ. ಉಕ್ರೇನ್ ಜೊತೆಗೆ ಯುದ್ಧದಲ್ಲಿ ನಿರತರಾಗಿರುವ ರಷ್ಯಾ ತನ್ನ ಯುದ್ಧ ಅಗತ್ಯತೆಗಳನ್ನ ಪೂರೈಸಲು ಅಗ್ಗದ ದರಕ್ಕೆ ಕಚ್ಚಾ ತೈಲ ಮಾರಾಟ ಮಾಡುತ್ತಿದೆ. ಭಾರತ, ಬ್ರೆಜಿಲ್ ಮತ್ತು ಚೀನಾ ಈ ಅವಕಾಶವನ್ನ ಬಳಸಿಕೊಂಡು ಅಗ್ಗದ ದರದಲ್ಲಿ ಕಚ್ಚಾ ತೈಲ ಪಡೆದುಕೊಳ್ಳುತ್ತಿದೆ. ಆದರೆ ರಷ್ಯಾ ಮೇಲೆ ನಿರ್ಬಂಧ ವಿಧಿಸಿರುವ ಯುರೋಪಿಯನ್ ಯೂನಿಯನ್ ಕೂಡ ರಷ್ಯಾದೊಂದಿಗಿನ ಕೆಲವು ವ್ಯವಹಾರಗಳನ್ನ ನಿಲ್ಲಿಸಿಲ್ಲ. ಹೀಗಾಗಿ ನ್ಯಾಟೋ ಮುಖ್ಯಸ್ಥ ಇಯುಗೂ ಕೂಡ ಇಂಥದ್ದೇ ಬೆದರಿಕೆ ಹಾಕುವಂತ ಭಾರತ ಸವಾಲು ಹಾಕಿದೆ.
ಇಯು ವ್ಯವಹಾರ ಬಯಲು ಮಾಡಿದ ಭಾರತ, ಇಯು ಮೇಲೆ ಒತ್ತಡ ಹಾಕಲ್ವಾ ರುಟ್ಟೆ ಸಾಹೇಬರು?
ತನಗೆ ನಿರ್ಬಂಧ ಬೆದರಿಕೆ ಹಾಕಿರುವ ಮಾರ್ಕ್ ರುಟ್ಟೆರವರ ಬೆವರಿಳಿಸಿರುವ ಭಾರತ ರಷ್ಯಾದೊಂದಿಗೆ ಇಯು ಮತ್ತು ನ್ಯಾಟೋ ಸದಸ್ಯ ರಾಷ್ಟ್ರಗಳ ಮುಂದುವರೆದ ವ್ಯವಹಾರಗಳನ್ನ ಪಟ್ಟಿ ಮಾಡಿದೆ. ರಷ್ಯಾದ ಇಂಧನ ರಫ್ತುಗಳಲ್ಲಿ ಯುರೋಪಿಯನ್ ಯೂನಿಯನ್ ಮತ್ತು ನ್ಯಾಟೋ ಸದಸ್ಯ ರಾಷ್ಟ್ರಗಳ ದೊಡ್ಡ ಖರೀದಿದಾರರಾಗಿಯೇ ಮುಂದುವರೆದಿದೆ ಎಂಬ ಸತ್ಯವನ್ನ ಮಾರ್ಕ್ ರುಟ್ಟೆರವರಿಗೆ ಭಾರತ ಮನದಟ್ಟು ಮಾಡಿಕೊಟ್ಟಿದೆ.
ಇಂಧನ ಮತ್ತು ಶುದ್ಧ ಗಾಳಿಯ ಸಂಶೋಧನಾ ಕೇಂದ್ರದ ಪ್ರಕಾರ 2022ರಿಂದ ಯುರೋಪಿಯನ್ ಒಕ್ಕೂಟವು ರಷ್ಯಾದ ದ್ರವೀಕರಿತ ನೈಸರ್ಗಿಕ ಅನಿಲ ಮತ್ತು ಪೈಪ್ಲೈನ್ ಅನಿಲದ ಅತಿದೊಡ್ಡ ಖರೀದಿದಾರ ಒಕ್ಕೂಟವಾಗಿದೆ. ಅದೇ ರೀತಿ ನ್ಯಾಟೋ ಸದಸ್ಯ ರಾಷ್ಟ್ರವಾದ ಟರ್ಕಿ ಕೂಡ ರಷ್ಯಾದ ತೈಲ ಉತ್ಪನ್ನಗಳ ಅತಿದೊಡ್ಡ ಖರೀದಿದಾರನಾಗಿದೆ. ಆದರೆ ನ್ಯಾಟೋ ಮುಖ್ಯಸ್ಥ ಮಾರ್ಕ್ ರುಟ್ಟೆ ಇದನ್ನೆಲ್ಲ ಮರೆಮಾಚಿ ಕೇವಲ ಭಾರತ, ಚೀನಾ ಮತ್ತು ಬ್ರೆಜಿಲ್ ದೇಶಗಳಿಗೆ ನಿರ್ಬಂಧ ಬೆದರಿಕೆ ಹಾಕಿ ಪೇಚಿಗೆ ಸಿಲುಕಿದ್ದಾರೆ. ಅಷ್ಟೇ ಅಲ್ಲದೆ ಒಂದು ವೇಳೆ ಯಾವುದೇ ನಿರ್ಬಂಧ ಹೇರಿದರೂ ದೇಶದ ಇಂಧನ ಅವಶ್ಯಕತೆಯನ್ನ ಪೂರೈಸಿಕೊಳ್ಳಲು ತನ್ನ ಬಳಿ ಪರ್ಯಾಯ ಮೂಲಗಳಿವೆ ಎಂದು ಭಾರತ ಸ್ಪಷ್ಟಪಡಿಸಿದೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.